ಮಂತ್ ಮಂತ್ ಯಾವ ಮಂತ್ ಅಂತ?
ಅದು ಇನ್ನೊಂದು ಸ- ಈಗ ಬರುತ್ತೆ ಸರ್ ನಿಮ್ಗೆ ಇನ್ನೊಂದು ವಾರದಲ್ಲಿ ನಮ್ಮ ಸರ್ಗೆ ಏನೋ ಕ್ಲಾರಿಟಿ ಸಿಕ್ಕುತ್ತೆ ಸಿ ಜಿದು. ನಿಮಗೆ ಸಾಂಗ್ ಅಲ್ಲಿ ಡೇಟ್ ಹಾಕ್ತೀವಿ ಸರ್.
ಸಿ ಜಿದು ಬಾಸ್, ಸಿ ಜಿದು. ಆಮೇಲೆ ಇಲ್ಲಾಂದ್ರೆ ಏನ್ ಗೊತ್ತಾ, ಸ್ಕ್ರೀನ್ ಮೇಲೆ ನೋಡ್ಬಿಟ್ಟು ನಾನು ಸಿ ಜಿ ಹೆಂಗ್ ಮಾಡ್ತೀನಿ ಅಂತಂದ್ರೆ, ಆಲ್ಮೋಸ್ಟ್ ಆಲ್ ಸಿ ಜಿ ನೋಡ್ಬಿಟ್ಟು ಟಿವಿಲಿ ನೋಡ್ಬಿಟ್ಟು ಇದೆಲ್ಲ ಮಾಡ್ತಾರೆ, ಓಕೆ ಮಾಡ್ಬಿಡ್ತಾರೆ ಲ್ಯಾಪ್ಟಾಪ್ ಅಲ್ಲಿ, ಟಿವಿಲಿ, ಇಲ್ಲ ಅಂದ್ರೆ ಕಾ ಮಾಡುವಾಗ ಹೋಗಿ ನೋಡ್ತಾರೆ.
ಸ್ಕ್ರೀನಲ್ಲಿ.
ನಾನು ನಾನು ಸ್ವಲ್ಪ ನಾನು ಹೇಳ್ಬಿಟ್ಟೆ ಮಾಡ್ತಾ ಇದ್ದೀನಿ, ನಾನು ಕಳ್ಳಗರು, ದಯವಿಟ್ಟು ನನಗೇನು ಗೊತ್ತಿಲ್ಲ ಅಂದ್ಬಿಟ್ಟೆ ನೀವು ಇಲ್ಲಿ ಮಾಡಿ ಟಿವಿಲಿ ತಗೊಂಬಂದು ಡಿ ಐ ಮಾಡಿ ಸ್ಕ್ರೀನ್ ಮೇಲೆ ಹಾಕಿ ನನಗೆ.
ಹ್ಞೂ.
ಸ್ಕ್ರೀನ್ ಮೇಲೆ ನಾನು ಮತ್ತೆ ಕರೆಕ್ಷನ್ ಹೇಳ್ತೀನಿ, ಜನ ಏನು ನೋಡ್ತಾನೆ ಅದನ್ನ ನಾನು ಕರೆಕ್ಷನ್ ಮಾಡ್ತೀನಿ ತಿರ್ಗಾ ಅಲ್ಲಿ. ಆ ಕರೆಕ್ಷನ್ ಮಾಡಿ ನಾನು ಹೇಳ್ದೆ ಕರೆಕ್ಷನ್ ಮಾಡು, ಮತ್ತೆ ಸ್ಕ್ರೀನ್ ಮೇಲೆ ಹಾಕು. ನಾನು ಸ್ಕ್ರೀನ್ ಮೇಲೆ ಹಾಕ್ದಾಗ ಓಕೆ ಆದ್ರೆ ಮಾತ್ರ ಸಿ ಜಿ, ಇಲ್ಲ ಅಂದ್ರೆ ನನಗೆ ನಿಮ್ಮ ಸಿ ಜಿನೂ ಬೇಡ, ನಿಮ್ಮ ಕಂಪನಿನೂ ಬೇಡ ಅಂದ್ಬಿಟ್ಟು ಸಿ ಜಿ ಅನ್ನೋದೇನಿದೆ ಎಂಟೈರ್ ನಾನೇ ಪ್ಲಾನ್ ಮಾಡ್ಕೊಂಡು ನನ್ನ ಟೀಮಲ್ಲಿ ಇಟ್ಕೊಂಡು ಎಲ್ಲ ನಾನೇ ಮಾಡ್ತೀನಿ.
ಸಿ ಜಿ ವರ್ಕ್ ಹೇಗೆ ನಡೀತಿದೆ? ಇಲ್ಲಿ
Over all over all Mumbai
Last time
ಎಲ್ಲರಿಗೂ ಒಂದು ಈಕ್ವಲ್ ಅಂಡ್ ಪ್ರಾಮಿನೆಂಟ್ ಇದು ಇರುತ್ತಾ ಅಥವಾ ಸೆಕೆಂಡ್ ಪಾರ್ಟ್ ರಿಲೇಟೆಡ್
ಇಲ್ಲ, ನಾನು ಏನ್ ನಾನು ಏನ್ ಬರ್ದಿದ್ದೀನಿ ಪಾತ್ರ ಅದು ಬರ್ತದೆ. ಸೆಕೆಂಡ್ ಪಾರ್ಟ್ ಎಲ್ಲರೂ ಬರ್ತಾರೆ, ಕನೆಕ್ಟಿಂಗ್
ಇದರಲ್ಲೂ ಅಷ್ಟೇ ಸ್ಕ್ರೀನ್ ಸ್ಪೇಸ್ ಇಲ್ಲ.
ಎಲ್ರಿಗೂ ಇದೆ ಸರ್, ಎಲ್ಲರಿಗೂ ಎಲ್ಲರಿಗೂ ಇದೆ.
ಎಲ್ಲರೂ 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 Not like equal ಅಂತ.
ಯಾರು ಸುಮ್ಮನೆ ಬಂದು ಹೋಗಿರ್ತಕ್ಕಂಥ ಕ್ಯಾರೆಕ್ಟರ್ ಯಾವ್ದು ಇಲ್ಲ ಸರ್.
ಆಮೇಲೆ ಸುಮ್ಮನೆ ಬಂದ್ ಸುಮ್ಮನೆ ಬರೋದು ಸುಮ್ಮನೆ ಹೋಗೋದು ಯಾವೂ ಇಲ್ಲ, ಪ್ರಾಮುಖ್ಯತೆ ಇದೆ. ಸೆಕೆಂಡ್ ಪಾರ್ಟ್ ಜಾಸ್ತಿ ಇದಿರುತ್ತೆ.
ಶಿಲ್ಪಾ ಶೆಟ್ಟಿ ಅವರು ಅವರೇ ಡಬ್ ಮಾಡ್ತಾರ?
ಯೂನಿಕ್ ಆಗಿ ಬರ್ತದೆ. ಶಿಲ್ಪಾ ಶೆಟ್ಟಿ ಮಗ ಅಮ್ಮಂಗೆ ಹೇಳಿ ಹೇಳಿದ್ದೀನಿ, ನೀವೇ ಡಬ್ ಮಾಡಿ ಮೇಡಮ್ ಅಂತ. ಮಾಡ್ತೀನಿ ಅಂತೀಯಾರೆ, ನಾನೇ ಮಾಡ್ತೀನಿ ಅಂತಂದ್ರೆ ಹಿಂದಿ ಅವರೇ ಮಾಡ್ತಾರೆ.
ಕನ್ನಡ ಕನ್ನಡ ಕನ್ನಡ
ಕನ್ನಡ ನೋಡ್ಬೇಕು ಬಾಸ್, ಹಿಂದಿ ಅವರೇ ಮಾಡ್ತಾರೆ, ಹಿಂದಿ ಅವರೇ ಮಾಡ್ತಾರೆ, ಸಂಜಯ್ ದತ್ ಅವರೇ ಮಾಡ್ತಾರೆ, ಹಿಂದಿ ಎಲ್ಲ ಆಲ್ಮೋಸ್ಟ್.
ಹ್ಮ್.
ಕನ್ನಡ ನೋಡ್ಬೇಕು, ಟ್ರೈ ಮಾಡ್ತೀನಿ. ಅದನ್ನೇ ಕನ್ನಡ ಈಗ ಅವ್ರನ್ನ ಮಾಡಿಸಾದ್ಮೇಲೆ ಅದನ್ನ ಹೇಗೆ ಹಾಕ್ಬಿಟ್ಟು ಸೇಮ್ ವಾಯ್ಸಲ್ಲಿ ತರಬೇಕು ಅಂತ ಮಾಡ್ತಿದ್ದೀನಿ ಅದನ್ನ ಪ್ಲಾನಿಂಗ್. ಯಾಕಂದ್ರೆ ಬಾಡಿ ಲ್ಯಾಂಗ್ವೇಜ್ಗೂ ಮತ್ತು ವಾಯ್ಸ್ಗೂ ಡಿಫ್ರೆನ್ಸ್ ಆಗಬಾರ್ದು ಅನ್ನೋ ಇದಕ್ಕೆ, ಚೇಂಜ್ ಆಗಬಾರ್ದು ಅನ್ನೋ ಇದಕ್ಕೋಸ್ಕರ ಮಾಡ್ತೀನಿ.
ಈಗ ನಿಮ್ಮಲ್ಲಿ ಮಾಡಿರೋಲ್ಲ ಬೇರೆ ಬೇರೆ ಲ್ಯಾಂಗ್ವೇಜು ಮಾತಾಡೋರೇ ಇದ್ದಾರೆ.
ಸಾರಿ,
ಈಗ ಎಕ್ಸಾಂಪಲ್ ರಮೇಶ್ ಅವರಾದ್ರೂ ಇವನ್ ಬೇರೆದ್ರಲ್ಲೂ ಮಾತಾಡಿದಾರೆ ಆಲ್ರೆಡಿ.
ರಮೇಶ್ ಸರ್ ಮಾತಾಡ್ತಾರೆ ತಮಿಳು, ರಮೇಶ್ ಸರ್ ತಮಿಳು ಮಾಡ್ತಾರೆ, ರವಿಶಂಕರ್ ತಮಿಳು ತೆಲುಗು ಎಲ್ಲ ಮಾಡ್ತಾರೆ. ರವಿಶಂಕರ್ ಮೈನ್ ಕ್ಯಾರೆಕ್ಟರ್ ಇದೆ ಇಲ್ಲಿ,
ಹ್ಮ್.
ರವಿ ಸರ್ ಮಾತಾಡ್ತಾರೆ,
ಅವರು ಇದ್ದಾರೆ. ಆಮೇಲೆ ರವಿ ಸರ್ ಮಾತಾಡ್ತಾರೆ.
ರಮೇಶ್ ಸರ್ ಮಾತಾಡ್ತಾರೆ.
ಕೆಲವರು ಆದಷ್ಟು ಮಾತಾಡ್ಸ್ತೀನಿ, ತೆಲುಗು ತಮಿಳು ಯಾರಿಗೆ ಬರ್ತದೆ ಆದಷ್ಟು ಮಾತಾಡ್ಸ್ತೀನಿ. ಆಗಿಲ್ಲ ಅಂದಾಗ ಅದನ್ನ ಕನ್ವರ್ಷನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಈಗ ಮಾಡ್ಯುಲೇಷನ್, ಇಂಟೋನೇಷನ್ ಯಾ ಎ ಐಲಿ ಯಾರ್ದು ಬೇಕಾದ್ರೂ ಮಾಡಿ, ಅವ್ರ ವಾಯ್ಸ್ ಸಿಕ್ಕಿದ್ರೆ ಸಾಕು, ಹತ್ತು ನಿಮಿಷದ ವಾಯ್ಸ್ ಸಿಕ್ಕಿದ್ರೆ.
ಹ್ಮ್. ಸಾಂಗ್ಸ್ ಎಲ್ಲ ಆ ಥರ ಮಾಡಿದ್ದಾರೆ, ಬಟ್ ಡೈಲಾಗ್ಸ್
ಬಟ್ ಸಾಂಗ್ಸ್ ಮಾಡಂಗಿಲ್ಲ ಸರ್.
ಹಾಂ, ಕೇಸ್ ಆಗ್ಬಿಡ್ತವೆ.
ಅದು ಮಾಡ್ಬೋದು, ಬಟ್ ಏನಾದ್ರೆ ಅದು ಪ್ರಾಬ್ಲಮ್ ಆಗುತ್ತೆ, ರೈಟ್ಸ್ ಪ್ರಾಬ್ಲಮ್ ಆಗುತ್ತೆ ಮತ್ತೆ.
ಅದೇ ಮಾಡ್ಬೋದು ಅಂತ.
ಸರ್, ಈ ಸೀಕ್ವೆಲ್ ಮಾಡೋ ಉದ್ದೇಶ ಏನಂದ್ರೆ, ಇದು ಟ್ರೆಂಡ್ ನಡೀತಾ ಇದೆ ಅಂತ ಮಾಡ್ತಾ ಇದ್ರೆ ಅಥವಾ ಕತೆ ಅಷ್ಟು ವಿಸ್ತಾರ ಆಗುತ್ತೆ?
ಇಲ್ಲಪ್ಪ ಇಲ್ಲಪ್ಪ, ಕತೆ ಇದ್ದಿದ್ದೆ ಹಂಗೆ ಅದು ರೇವಣ್ಣ, ಕತೆ ಇದ್ದಿದ್ದೆ ಹಂಗೆ, ಸ್ಟೋರಿ ಇದ್ದಿದ್ದೆ ಹಂಗೆ. ಸ್ವಲ್ಪ ದೊಡ್ಡ ಕ್ಯಾನ್ವಾಸ್ ಇತ್ತದು, ಸೊ ಅದಕ್ಕೆ ಹಂಗೆ ಮಾ ಹಂಗೆ ಮಾಡಿದ್ದೀನಿ. ಅದೇ ಅದು ಬಿಟ್ಟರೆ ಸೀಕ್ವೆಲ್ ನಡೀತಾ ಇದೆ ಅಂತ ಏನಿಲ್ಲ. ಸೀಕ್ವೆಲ್ ಈಗ ಬಂದಿಲ್ಲ ರೇವಣ್ಣ, ಯಾವಾಗಲೂ ಜಮಾನ ಎಪ್ಪತ್ತು ವರ್ಷದಿಂದನೇ ಬರ್ತದೆ ಸೀಕ್ವೆಲ್ ಅನ್ನೋದು, ಈಗೆಲ್ಲಿ.
ಹ್ಮ್.
ಬಟ್ ಈಗ ಏನಾಗೋಯ್ತು, ಆ ಪ್ರಚಾರ ಟೈಟ್ಲು ಪ್ರಚಾರ ಆಗ್ತದೆ, ಅದೆಲ್ಲೋ ಒಂದು ಒಂದು ಇನ್ಸಿಡೆಂಟ್ ಪ್ರಚಾರ ಆಗುತ್ತೆ ಅಂದ್ಬಿಟ್ಟು ಅದೇನಾಗುತ್ತೆ ಅದನ್ನ ಕನೆಕ್ಟ್ ಮಾಡ್ಕೊಂಡು ಕನೆಕ್ಟ್ ಮಾಡ್ಕೊಂಡು ಮಾಡ್ತಾರೆ. ಬಟ್ ಒಳ್ಳೇದೇ, ಇಂಡಸ್ಟ್ರಿಗೆ ಒಳ್ಳೇದೇ. ಒಂದು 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 ಸಾವಿರ ಜನಕ್ಕೆ ಊಟ ಸಿಗುತ್ತೆ, ಪ್ರೊಡ್ಯೂಸರ್ ಬೆಳೀತಾರೆ, ಇನ್ನೊಬ್ಬ ಪ್ರೊಡ್ಯೂಸರ್ ಒಂದು ಹತ್ತು ಸಿನಿಮಾ ಮಾಡ್ತಾರೆ.
ಬಿಸ್ನೆಸ್ ವೈಸು ಒಳ್ಳೇದು.
ಈ ಉದಾಹರಣೆಗೆ ಪುಷ್ಪ ತಗೊಳ್ಳಿ, ಪುಷ್ಪ ಹೋದಾಗ ಒಂದು ಹತ್ತು ಸಿನಿಮಾ ಮೈತ್ರಿ ಅವ್ರು ಅನೌನ್ಸ್ ಮಾಡ್ಯಾರ, ಪುಷ್ಪ ಹತ್ತು ಸಿನಿಮಾ ಅನೌನ್ಸ್ ಮಾಡ್ಯಾರ ಅವರು. It's good, big big cinema. ಇಲ್ಲಾಂದ್ರೆ ಒಂದು ಎರಡು ಸಾವಿರ ಮೂರು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿರ್ತಾರೆ ಅವರು. ಎಷ್ಟು ಜನ ಕೆಲಸ ಸರ್, ಒಂದು ಐದು ಸಾವಿರ ಜನಕ್ಕೆ ಕೆಲಸ ಮಾಡಲ್ವಾ? ಒಂದು ಇಂಡಸ್ಟ್ರಿ ಗ್ರೋತ್ ಆಗುತ್ತೆ. ಯಾಕೋ ನಮ್ಮಲ್ಲೇನೆ ಸ್ವಲ್ಪ ಎಳಿ, ಇವ್ರ ಕಾಲು ಇವ್ರು ಎಳಿತಾರೆ, ಅವ್ರ ಕಾಲು ಅವ್ರು ಎಳಿತಾರೆ. ಅವ್ರು ಏ ಇಲ್ಲ ಗುರು ನಾ ಬರಲ್ಲ ಅಂತಾನೆ, ಏ ಅವನು
ಹಿಂದಿ
ಸ್ಟಡಿ ಅವರೆಲ್ಲ
ಅದೇನು ಗೊತ್ತೇ ಇಲ್ಲ ಕನ್ನಡ. ನೀವೆಲ್ಲ ಹಿಂಗೆ ಇದ್ಕೊಂಡು ಹಿಂಗೆ.